ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಇಲ್ಲಿ ಉಪಸ್ಥಿತ ನಮ್ಮ ಕ್ಷೇತ್ರದ ಅಧ್ಯಕ್ಷರು ಸನ್ಮಿತರಾದಂಥ ಮುನ್ಸ್ವಾಮಿಯವರು, ಪ್ರಧಾನ ಕಾರ್ಯದರ್ಶಿಗಳಾದ ಜಯಣ್ಣವರು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮತ್ತು ಮಾಜಿ ನಗರಸಭಾ ಸದಸ್ಯರಾದಂಥ ಶಿವಣ್ಣವರು, ನಗರಸಭಾ ಮಾಜಿ ಸದಸ್ಯರಾದಂಥ ಭೈರಪ್ಪನವರು, ಕ್ಷೇತ್ರದ ಮಹಿಳಾ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಿ ಅವರು, ಆಮೇಲೆ ಈ ವಾರ್ಡಿನ ಅಧ್ಯಕ್ಷರು ಆದಂಥ ಚಿಕ್ಕಸಂದ್ರ ವಾರ್ಡಿನ ಅಧ್ಯಕ್ಷರಾದಂಥ ಯುವ ಮಿತ್ರ ಭರತ್ ಕೊಂಡಪ್ಪನವರು, ಪ್ರಧಾನ ಕಾರ್ಯದರ್ಶಿಗಳು ಕ್ಷೇತ್ರದ ಆದಂಥ ಹನುಮಂತರಾಜ್ ಅವರು, ಮತ್ತು ನಮ್ಮ ಪುಷ್ಪನಾಗಣ್ಣವರು, ಮತ್ತು ವೇದಿಕೆಯಲ್ಲಿ ಸೀತಾಮರಿಗೌಡರು, ಅವರೆಲ್ಲ ಇನ್ನೂ ಅನೇಕ ಮುಖಂಡರುಗಳು ಉಪಸ್ಥಿತರೆ.
ಭರತ್ ಪುಷ್ಪನಗರ ಸೀತಾಮರಿಗೌಡ
ಜೊತೆಗೆ ಎಲ್ಲ ಮಾಧ್ಯಮ ಸ್ನೇಹಿತರೆ, ಇವತ್ತು ಈ ಕಾರ್ಯಕ್ರಮದ ಉದ್ದೇಶ ಅಂದರೆ ಇದೇ ತಿಂಗಳು ಅಂದರೆ 7/9/25 ಭಾನುವಾರ ನಿಖಿಲ್ ರಾಜ್ಯ ಜಾತ್ಯತೀತ ಜನತಾದಳದ ಯುವ ಘಟಕದ ರಾಜ್ಯಾಧ್ಯಕ್ಷರು, ಯುವ ನೇತಾರರಾದಂಥ ಸನ್ಮಾನ್ಯ ನಿಖಿಲ್ ಕುಮಾರಸ್ವಾಮಿಯವರು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಜನರೊಂದಿಗೆ ಜನತಾದಳ ಮತ್ತು ಸದಸ್ಯತ್ವ ನೋಂದಣಿ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭಕ್ಕೋಸ್ಕರ ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಮುಖಂಡರುಗಳು, ಎಲ್ಲ ಈ ಕ್ಷೇತ್ರದ ವಾರ್ಡಿನ ಅಧ್ಯಕ್ಷರುಗಳು, ಎಲ್ಲ ಹಿರಿಯ ಮುಖಂಡರುಗಳು, ಎಲ್ಲ ಸೀನಿಯರ್ಸ್ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಭಾಳ ಯಶಸ್ವಿ ಮಾಡಬೇಕು ಅಂತೇಳಿ ಕಳೆದ 15 ದಿವಸಗಳಿಂದ ಎಲ್ಲ ಮನೆ ಮನೆ ಎಲ್ಲ ಮೀಟಿಂಗ್ಗಳು, ವಾರ್ಡ್ ವಾರ್ ಮೀಟಿಂಗ್ಗಳು ಮಾಡಿ ಅಲ್ಲಲ್ಲೇ ಸಭೆಗಳು ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೋಸ್ಕರ ಎಲ್ಲರೂ ಕೂಡ ಶ್ರಮಪಟ್ಟು ಇವತ್ತು ಕನಿಷ್ಠ 7-8 ಸಾವಿರ ಜನ ಅವತ್ತು ಸೇರಬೇಕು ಅಂತ ಅಲ್ಲಿಂದ ನಾವು ಜಾಲಹಳ್ಳಿ ಸರ್ಕಲ್ನಿಂದ ಮಧ್ಯಾಹ್ನ 12 ಗಂಟೆಗೆ ಜಾಲಹಳ್ಳಿ ಸರ್ಕಲ್ನಲ್ಲಿ ಎಲ್ಲ ಕಾರ್ಯಕರ್ತರು, ಎಲ್ಲ ಬರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಅಲ್ಲಿ ಸೇರಿಕೊಂಡು ಒಂದು ಕಡೆ ಅಲ್ಲಿಂದ ನಾವು ಪಾದಯಾತ್ರೆಯಲ್ಲಿ ಅನೇಕ ಕೆಲವು ಕಾರ್ಯಕ್ರಮಗಳು, ಇದು ದೊಡ್ಡ ದೊಡ್ಡ ಕುಣಿತ ಮತ್ತು ಇತರೆ ಏರ್ಪಾಟು ಮಾಡಲಾಗಿದೆ.
12 ಗಂಟೆ.
ಅದರ ಮುಖೇನ ಪಾದಯಾತ್ರೆಯಲ್ಲಿ ನಾವು ಬಂದು 8ನೇ ಮೈಲಿ ಸರ್ಕಲ್ನಿಂದ ಪಾಟೀದಾರ್ ಸಮಾಜಕ್ಕೆ ಬಂದು ಪಾಟೀದಾರ್ ಸಮಾಜದಲ್ಲಿ ಸಮಾವೇಶಗೊಂಡು ಈ ಕಾರ್ಯಕ್ರಮ ನಡೆಸಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡಿದ್ದೇವೆ. ಅದರಂತೆ ಇವತ್ತು ಎಲ್ಲ ನಾನು ಇನ್ನೂ ಹೆಚ್ಚು ಹೇಳೋಕ್ಕೆ ಹೋಗಲ್ಲ, ಇನ್ನು ಬೇಕಾದಷ್ಟು ಅಂದರೆ ಯಾಕೆಂದರೆ ಈ ಸನ್ಮಾನ್ಯ ದೇವೇಗೌಡ ಅಪ್ಪಾಜಿಯವರು ರಾಜ್ಯಕ್ಕೆ ರಾಷ್ಟ್ರಕ್ಕೆ ಕೊಟ್ಟಂಥ ಕೊಡುಗೆ ಅಪಾರವಾಗಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಬೆಂಗಳೂರಿಗೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಸುಮಾರು ಅವತ್ತು ಸನ್ಮಾನ್ಯ ಅಪ್ಪಾಜಿಯವರು ಆ ಕಾಲದಲ್ಲಿ ಜನತಾದಳ ಇದ್ದಾಗ ಮಹಿಳಾ ಮೀಸಲಾತಿ ಇರ್ಬೋದು, ಮತ್ತು ಇವೆಲ್ಲ ಕೂಡ ಮಧ್ಯ ಸುಮಾರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಈ ಬೆಂಗಳೂರನ್ನು ಹೊರವಲಯದ ಎಲ್ಲ 7 ನಗರಸಭೆ ಪುರಸಭೆಯನ್ನು ರಚನೆ ಮಾಡಿದ್ದು, ರೆವಿನ್ಯೂ ರೆಗ್ಯುಲೇಷನ್ ಮಾಡಿದಂಥ ಅವರ ಸರ್ಕಾರದಲ್ಲಿ. ಮತ್ತು ರಿಂಗ್ ರೋಡ್ ಆಗಬೇಕಾದ್ರೆ ಇಲ್ಲೇನು ಇಲ್ಲಿ ಹೊರವಲಯ ರಿಂಗ್ ರೋಡ್ ಆಗಬೇಕಾದ್ರೆ ಅವತ್ತು ಅವೆಲ್ಲ ಡಿಫೆನ್ಸ್ನಲ್ಲಿ ವ್ಯಾಪ್ತಿನಲ್ಲಿತ್ತು. ಅದನ್ನೆಲ್ಲ ಬಿಡಿಸಿ ಅವರು ಮಾಡಿದ್ದು ಇವತ್ತು ರಿಂಗ್ ರಸ್ತೆ ಆಗಿದೆ. ಮತ್ತು ಫ್ಲೈಓವರ್ ಇದರಲ್ಲಿ ಮೈಸೂರು ರೋಡಲ್ಲಿ ಇದರ ಸರ್ಕಲಿಂದ ಹಿಡಿದು ಮಾರ್ಕೆಟ್ವರೆಗೂ ಫ್ಲೈಓವರ್ ಆಗಿದ್ದು, ಅನೇಕ ಯೋಜನೆಗಳನ್ನ ಮತ್ತು ಕಾವೇರಿ ನೀರಿನ ಮೂರನೇ ಹಂತವನ್ನು ಇಲ್ಲಿ ಬೆಂಗಳೂರಿಗೆ ತಂದಂಥದ್ದು, 1300 ಕೋಟಿ ರೂಪಾಯಿ ಅವತ್ತೇ ಕೊಟ್ಟಂಥದ್ದು, ಇವೆಲ್ಲ ದೇವೇಗೌಡರ ಅಪಾರವಾದ ಕೊಡುಗೆ ಇದೆ. ಜೊತೆಯಲ್ಲಿ ಕುಮಾರಣ್ಣವರು ಸಹ ಮುಖ್ಯಮಂತ್ರಿ ಆದಮೇಲೆ ಈ ಬೆಂಗಳೂರಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮವನ್ನು ಸಹ ಅವರು ಕೈಗೊಂಡಿದ್ದಾರೆ. ಅವರು ಮುಖ್ಯಮಂತ್ರಿ ಆದಾಗ ಏನು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಹೊರಗಡೆ 7 ನಗರಸಭೆಗಳು ಪುರಸಭೆ ಇತ್ತು, ಇವೆಲ್ಲವನ್ನು ಒಟ್ಟುಗೂಡಿಸಿ 108 ಹಳ್ಳಿಗಳನ್ನು ಸೇರಿಸ್ಕೊಂಡು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯನ್ನು ಮಾಡಿ ಇವೆಲ್ಲ ಅಭಿವೃದ್ಧಿಗೆ ಕಾರಣಕರ್ತರಾದಂಥ ಸನ್ಮಾನ್ಯ ಕುಮಾರಣ್ಣವರು ಅವರ ಸೇವೆ ಬೆಂಗಳೂರಿಗೆ ಅಪಾರವಾದ ಕೊಡುಗೆ ಇದೆ. ಇದು ಅದರಿಂದ ಮುಂದಿನ ದಿನಗಳಲ್ಲಿ ಜಾತ್ಯತೀತ ಜನತಾದಳ ಬೆಂಗಳೂರಿನಲ್ಲಿ ಸದೃಢವಾಗಿದೆ. ಮುಂದೆ ಕಟ್ಟಿ ಮುಂಬರುವಂಥ ಚುನಾವಣೆಗಳು ಹೆಚ್ಚಿನ ಒಂದು ಇಲ್ಲಿ ಸ್ಥಾನಗಳನ್ನು ಗಳಿಸೋದಕ್ಕೆ ಅವಕಾಶ ಆಗ್ತದೆ. ಯಾಕೆಂದರೆ ಈಗಾಗಲೇ BBMPನ ಇದು ಗ್ರೇಟರ್ ಬೆಂಗಳೂರು ಮಾಡಿ ಸರ್ಕಾರ 7 5 ಡಿವೈಡ್ ಮಾಡಿ 5 ನಗರ ಪಾಲಿಕೆಗಳನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಮುಂದೆ ಆದಷ್ಟು ಬೇಗ ಚುನಾವಣೆ ಬರುವಂಥ ಸಂದರ್ಭದಲ್ಲಿ ನಮ್ಮ ಭಾಗದಲ್ಲಿ ನಾವು ಕನಿಷ್ಠ ಒಂದೊಂದು ನಮ್ಮ ಕ್ಷೇತ್ರದಲ್ಲಿ ನಮ್ಮ ಈ ಕಾರ್ಪೊರೇಷನ್ನ ಕಾರ್ಪೊರೇಟರ್ಗಳನ್ನ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಿಸ್ಕೋಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕಾರ್ಯಕರ್ತರು ಇವತ್ತಿಂದಲೇ ಕಾರ್ಯೋನ್ಮುಖರಾಗ್ತಾರೆ. ಅದಕ್ಕಾಗಿ ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಬೇಕು. ಆಗ ಎಲ್ಲ ಇವರು ಮುಖಂಡರುಗಳು ಕಾರ್ಯಕ್ರಮ ಭಾಳ ಯಶಸ್ವಿ ಮಾಡ್ತಾರೆ ಅನ್ನೋ ಭರವಸೆ ನಮಗಿದೆ. ಹಾಗಾಗಿ ತಾವೆಲ್ಲ ಇವತ್ತು ಬಂದು ಸಹಕಾರ ಕೊಟ್ಟಿದ್ದೀರ. ಎಲ್ಲ ಮಾಧ್ಯಮದವರಿಗೆ ತಮ್ಮೆಲ್ಲರಿಗೂ ವಂದಿಸಿ 12 ಮಾತು ಮುಗಿಸ್ತೀನಿ. ಜೈ
ಅಧ್ಯಕ್ಷ.
ಬಗ್ಗೆ ನಾನು ಹೇಳೋಕ್ಕೋಗಲ್ಲ. ಯಾಕೆಂದರೆ ಡಿವೈಡ್ ಆದರೆ, ಯಾಕೆಂದರೆ ಹಿಂದೆ ನಗರಸಭೆಗಳಿದ್ದಾಗ ನಾವೆಲ್ಲ ಸಣ್ಣ ಸಣ್ಣದಾಗಿ ಕೆಲಸ ಮಾಡೋದು. ಅವತ್ತು ರೆವಿನ್ಯೂ ರೆಗ್ಯುಲೈಸೇಷನ್ನ ಅಕ್ರಮ ಸಕ್ರಮ ಮಾಡಿದ್ದು ನಮ್ಮ ಕಾಲದಲ್ಲಿ.
ಅವತ್ತು ನಾವು ಮಾಡಿಲ್ಲ ಅಂದಿದ್ರೆ ಇದುವರೆಗೂ ಯಾರೂ ಮಾಡಲಿಲ್ಲ, ನಿಂತೋಗಿದ್ದು. ಅವತ್ತು ಹೊರ ಇವೆಲ್ಲ ಯಾಕೆ ಇವೆಲ್ಲ ಹಳ್ಳಿಗಾಡಿನಿಂದ ಜನ ಹೊಟ್ಟೆಪಾಡಿಗೆ ಜೀವನೋಪಾಯಕ್ಕೆ ಬೆಂಗಳೂರಿಗೆ ಬಂದರು. ಇಲ್ಲಿ 78ರಲ್ಲಿ ಪಂಚಾಯತ್ ಚುನಾವಣೆ ಆದಮೇಲೆ ನಾನು 78ನಲ್ಲಿ ಪಂಚಾಯತ್ ಮೆಂಬರು, ಪೀಣ್ಯ ಪಂಚಾಯತ್ ಮೆಂಬರು. 83 ಕೊನೆ ಆದಮೇಲೆ 13 ವರ್ಷ ಚುನಾವಣೆಗಳು ನಡೆಯಲಿಲ್ಲ ಇಲ್ಲಿ ಬೆಂಗಳೂರು ನಗರ ಜಿಲ್ಲೆಯಲ್ಲಿ. ಆ ಸಂದರ್ಭದಲ್ಲಿ ಅನಧಿಕೃತ ಬಡಾವಣೆಗಳು ತಲೆ ಎತ್ತಿಬಿಟ್ಟು ಎಂಟೈರ್ ಬೆಂಗಳೂರು ಸರೌಂಡಿಂಗು, ದಾಸರಳ್ಳಿ ಒಂದೇ ಅಲ್ಲ, ಎಂಟೈರ್ ಬೆಂಗಳೂರು ಸರೌಂಡಿಂಗು ಅನಧಿಕೃತ ಬಡಾವಣೆಗಳಾದವು. ಆ ಬಡಾವಣೆಗಳಾದರೂ ಪಾಪ ಏನೂ ಇಲ್ಲದೆ ಇರೋರು ಸ್ಲಮ್ಗಳಲ್ಲಿ ಹೋಗಿ ಗುಡಿಸಲು ಮನೆ ಕಟ್ಕೊಂಡ್ರು. ಹಣವಂತರು ಒಳ್ಳೆ ಕಾರ್ಪೊರೇಟ್ ಜಾಗದಲ್ಲಿ ಹೋದರು. ಮಧ್ಯಮ ವರ್ಗದ ಜನ ಬಂದು ಈ ರೆವಿನ್ಯೂ ನಿವೇಶನಗಳನ್ನು ಕೊಂಡ್ಕೊಂಡ್ರು. ಒಂದು ಹಕ್ಕಿ ಪಕ್ಷಿಗಳಿಗೆ ಗೂಡಿನ ಅವಶ್ಯಕತೆ ಇದ್ದಾಗ ಮನುಷ್ಯರಾದವ್ರಿಗೆ ಒಂದು ಗೂಡು ಬೇಕು. ಹಾಗಾಗಿ ಅವರೊಂದು ಸಣ್ಣದಾಗಿ ಮನೆಗಳು ಕಟ್ಕೊಂಡ್ರು. ಅದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ, ಲೈಟ್ ಇಲ್ಲ, ನೀರಿಲ್ಲ, ರಸ್ತೆ ಇಲ್ಲ, ಎಂಥದ್ದು ಇಲ್ಲ, ಮೂಲಭೂತ ಸೌಲಭ್ಯಗಳು ಯಾವೂ ಇಲ್ಲ. ಅಂತಹ ಸಂದರ್ಭದಲ್ಲಿ ಹೊಸದಾಗಿ ಈ ಸನ್ಮಾನ್ಯ ದೇವೇಗೌಡರು ಅಪ್ಪಾಜಿಯವರು ಮುಖ್ಯಮಂತ್ರಿಗಳಾದಾಗ 7 ನಗರಸಭೆಗಳಾಗಿ ರಚನೆ ಆಯಿತು ಒಂದು ಪುರಸಭೆ ಬೆಂಗಳೂರು ಸರೌಂಡಿಂಗು. ದಾಸರಳ್ಳಿ, ಬೊಮ್ಮನಹಳ್ಳಿ, ರಾಜರಾಜೇಶ್ವರಿ, ಮಹದೇವಪುರ, ಇದು ಯಲಹಂಕ, ಇವೆಲ್ಲ ಸೇರಿ 7 ನಗರಸಭೆ ಒಂದು ಪುರಸಭೆ ಆಯಿತು. ಆ ನಿಟ್ಟಿನಲ್ಲಿ ಆವಾಗ ನಾವು ಪ್ರಪ್ರಥಮವಾಗಿ ಚುನಾವಣೆ ನಡೆಸಿದ್ರು. ನಡೆಸಿದ ಮೇಲೆ ಇಲ್ಲಿ ಯಾವುದೂ ಆದಾಯಗಳು ಇರಲಿಲ್ಲ. ಆ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿ, ಸರ್ಕಾರದಲ್ಲಿ ಹೋರಾಟ ಮಾಡಿ, ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಿ, ಇವೆಲ್ಲ ಇದನ್ನೆಲ್ಲ ಸಕ್ರಮಗೊಳಿಸಬೇಕು, ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು ಅಂತೇಳಿ ಹೋರಾಟ ಮಾಡಿ ಕಾನೂನನ್ನು ವೇಟ್ ಮಾಡಿ ನಾವು ಲಾ ಡಿಪಾರ್ಟ್ಮೆಂಟಿಂದ ಅನುಮತಿ ತಂದಿದ್ದು. ತಂದಾಗ ಇವೆಲ್ಲ ಕೂಡ ಅವತ್ತೇನು ಬರೀ ಚದರಗಜಕ್ಕೆ 100 ರುಪೀಸ್ ಚಾರ್ಜ್ ಮಾಡಿ ರೆವಿನ್ಯೂಗೆ ಕನ್ವರ್ಷನ್ ಆಗಿದ್ದರೆ 4,000 ಅದನ್ನು ತಗೊಂಡು ಇವೆಲ್ಲ ರೆಗ್ಯುಲೈಸ್ ಮಾಡಿದ್ರು. ಅವತ್ತೆಲ್ಲ ರೆಗ್ಯುಲೈಸ್ ಆದವು ಯಾರು ಮಾಡಿಕೊಂಡ್ರೋ ಇವತ್ತೆಲ್ಲ. ಆಮೇಲೆ ಏನಾಯಿತು, ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆದಾಗ ಇವೆಲ್ಲವನ್ನು ಮರ್ಜ್ ಮಾಡಿದ್ರು. ನಗರಸಭೆಗಳೆಲ್ಲ ಮರ್ಜ್ ಆದಮೇಲೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಸೇರ್ಕೊಂತು. ಸೇರ್ಕೊಂಡ್ಮೇಲೆ ಅವೆಲ್ಲ ಏಕಾತೆಗಳಾಗೋದು, ರೆಗ್ಯುಲೈಸ್ ಆಗೋಯ್ತು. ಯಾರು ಅವತ್ತು ಮಾಡ್ಕೊಳ್ಳಿಲ್ಲ, ಹಂಗೆ ನಿಂತೋಯ್ತು. ಇದುವರೆಗೂ ಏನೂ ಮಾಡೋಕ್ಕಾಗಿಲ್ಲ. ಸರ್ಕಾರ ಹೇಳ್ತಾರೆ ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ. ಇವತ್ತು ನೋಡಿದ್ರೆ ನಿಜವಾಗ್ಲೂ ಬೇಸರ ಆಗ್ತದೆ. ಈ ಖಾತೆ ಅಂತೆ, ಬಿ ಖಾತೆ ಅಂತೆ, ಆ ಖಾತೆ ಅಂತೆ. ಜನಗಳಿಗೆ ಯಾವುದೇ ಮೂಲಭೂತ ಸೌಲಭ್ಯ ತಗೊಳಕ್ಕಾಗಲ್ಲ, ಒಂದು ಕರೆಂಟ್ ತೊಗೊಳಕ್ಕಾಗಲ್ಲ, ನೀರು ತೊಗೊಳಕ್ಕಾಗಲ್ಲ, ಈ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇವೆಲ್ಲ ದೃಷ್ಟಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಇವತ್ತೇನು ಅಬ್ನಾರ್ಮಲ್ ಬಿಡಿ ಕೆಲವು ವಿಚಾರಗಳು ಇದೆ. ಇವತ್ತು ರೆವಿನ್ಯೂ ಈ ಸ್ಟಾಂಪ್ ಡ್ಯೂಟಿ ಹೈಲೈಟ್ ಸಿಕ್ಕಾಪಟ್ಟೆ ಮಾಡಿದ್ದಾರೆ, ಮತ್ತು ರಿಜಿಸ್ಟ್ರೇಷನ್ ಫೀ ಜಾಸ್ತಿ ಮಾಡಿದ್ದಾರೆ. ಇಂಥವೆಲ್ಲ ಅನೇಕ ಸರ್ಕಾರ ಯಾವುದೇ ಡೆವಲಪ್ಮೆಂಟ್ ಇಲ್ಲ. ಇವೆಲ್ಲ ದೃಷ್ಟಿ ನೋಡಿದಾಗ ಇದು ಡಿವೈಡ್ ಆಗಿರೋದು ನನ್ನ ವೈಯಕ್ತಿಕವಾಗಿ ಒಳ್ಳೆಯದೇ. ಚಿಕ್ಕದಾಗಿ ಚೊಕ್ಕವಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಆಗುತ್ತೆ. ಅದನ್ನು ನಮ್ಮ ಸರ್ಕಾರ ನಮ್ಮ ತೀರ್ಮಾನಗಳು ತಗೊಂಡು ಅದಕ್ಕೆ ಮೂಲಭೂತ ಏನು ಅವಕ್ಕೆ ಫೈನಾನ್ಸ್ಗಳು ಬದುಕಿ ಇವೆಲ್ಲ ಡೆವಲಪ್ಮೆಂಟ್ ಗುಂಡಿಗಳು ಬಿದ್ದು ಎಲ್ಲ ರಸ್ತೆಗಳು ಜನ ಓಡಾಡೋಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ಇದಕ್ಕೆಲ್ಲ ಮೂಲಭೂತ ಸೌಕರ್ಯ ಅನುಕೂಲ ಆಗ್ತದೆ ಅಂತ ಮಾಡಲಿ ಅಂತ ಹೇಳ್ತೀನಿ ಅಷ್ಟೇ. ಆದರೆ ಇದು ಮಾಡಿದ್ದು ಒಳ್ಳೆಯದೇ ಅಂತ ನನ್ನ ಅಭಿಪ್ರಾಯ.